Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ತುಂಬ ಸ್ಪೆಷಲ್ ದಿವಸ ಫ್ರೆಂಡ್ಸ್, ಮಂಗಳವಾರ. ಅದರಲ್ಲೂ ಆಂಜನೇಯ ಸ್ವಾಮಿ ಹುಟ್ಟಿದ ದಿವಸ ಇವತ್ತು. ನನಗಂತೂ ಆಂಜನೇಯ ಸ್ವಾಮಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅಪ್ಪ ಅಮ್ಮ ಬೇರೆ ಊರಿಂದ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ನಾನು ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಬೇಳೆ ಬೇಯಿಸ್ತಾ ಇದ್ದೀನಿ. ಸೊ ತುಂಬ ದಿವಸ ಆದಮೇಲೆ ಅಪ್ಪ ಅಮ್ಮ ಬರ್ತಾಯಿದ್ದಾರೆ. ಅಂದರೆ ಅವ್ರಿಗೆ ತುಂಬ ಕೆಲಸ ಇರುತ್ತೆ ಫ್ರೆಂಡ್ಸ್, ಅದಕ್ಕೆ ಅವರು ಜಾಸ್ತಿ ಬರೋಕ್ಕಾಗಲ್ಲ. ಅದು ಬೇರೆ ಹತ್ತಿರ ಇಲ್ಲ, ಸ್ವಲ್ಪ ದೂರ ಇದೆ. ಸೊ ಹಾಗಾಗಿ ಅದಕ್ಕೆ ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆ ಬೇಯಿಸ್ತಾ ಇದ್ದೀನಿ. ನಾನ್ ವೆಜ್ ಎಲ್ಲ ಮಾಡೋಂಗಿಲ್ಲಲ್ಲ ಫ್ರೆಂಡ್ಸ್. ನಮ್ಮಮ್ಮ ನಾನ್ ವೆಜ್ ತಿನ್ನಲ್ಲ, ಅಪ್ಪ ಮಾತ್ರ ತಿಂತಾರೆ. ಅವ್ರಿಗೋಸ್ಕರ ಮಾಡಬೇಕು. ಅಂದರೆ ನೆಕ್ಸ್ಟ್ ಟೈಮ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಅವ್ರು ಬರೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಸಿಟ್ಟೆಲ್ಲ ಕಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಸ್ಪೆಷಲ್ ಬೇಬಿ, ಚಿಕ್ಕ ಬೇಬಿ ಇಬ್ಬರೂ ಸ್ಕೂಲ್ಗೆ ಹೋಗಿದ್ದಾರೆ. ಅಪ್ಪ ಅಮ್ಮ ಮಾತ್ರ ಅಲ್ಲ, ಇನ್ನೂ ಕೆಲವೊಬ್ಬರು ಗೆಸ್ಟ್ ಬಂದಿದ್ದರು. ಸೊ ಅದಕ್ಕೆ ನಾನು ಜಾಸ್ತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಕೊಬ್ಬರಿ ಒಬ್ಬಟ್ಟಿಗೆ ಅಂತ, ಹಸಿ ಕೊಬ್ಬರಿ. ಕೆಲವೊಂದು ಕಡೆ ಎಲ್ಲ ಒಬ್ಬಟ್ಟಿಗೆ ಕಡಲೆಬೇಳೆ ಹಾಕಿಬಿಟ್ಟು ಮಾಡ್ತಾರೆ ಫ್ರೆಂಡ್ಸ್. ಅಂದರೆ ಅದು ಅಷ್ಟೊಂದು ಟೇಸ್ಟ್ ಇರಲ್ಲ. ಇದು ತೊಗರಿಬೇಳೆ ಹಾಕಿ ಮಾಡುವಂಥದ್ದು, ತುಂಬ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಬಿಸಿ ಎಲ್ಲ ಆರಬೇಕು ಫ್ರೆಂಡ್ಸ್, ಇನ್ನು ಕೊಬ್ಬರಿ ಎಲ್ಲ ಹಾಕಿಲ್ಲ. ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಬಿಸಿ ಎಲ್ಲ ಆರಿಸ್ಬಿಟ್ಟು ಮತ್ತೆ ಮಿಲ್ಲಿಗೆ ಹೋಗ್ಬಿಟ್ಟು ಹಾಕ್ಸ್ಕೊಬರ್ಬೇಕು. ನಮ್ಮ ಮನೇಲಿ ಗ್ರೈಂಡರ್ ಇದೆ ಫ್ರೆಂಡ್ಸ್, ಗ್ರೈಂಡರೆಲ್ಲ ರುಬ್ಕೋಬೋದಿತ್ತು, ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅದು. ಸೊ ಅದಕ್ಕಾಗಿ ಮಿಲ್ಲಿಗೆ ನನ್ನ ಹಸ್ಬೆಂಡ್ಗೆ ಕೊಟ್ಟರೆ ಹೋಗಿ ಹಾಕ್ಸ್ಕೊಂಡು ಬರ್ತಾರೆ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ ಅಪ್ಪ ಅಮ್ಮ ಬರ್ತಾಯಿದ್ದಾರೆ ಅಂತ ಹೇಳಿಬಿಟ್ಟು. ಅಪ್ಪ ಅಮ್ಮ ಬಂದರೆ ಬೆಳಗ್ಗೆ ಬಂದು ಮತ್ತು ಸಂಜೆ ಹಂಗೆ ಹೊರ್ಟೋಗ್ತಾರೆ ಮತ್ತು ಊರಿಗೆ. ನನಗಂತೂ ಅವ್ರು ನೋಡ್ದಂಗೂ ಆಗಲ್ಲ, ಮಾತಾಡಿಸ್ದಂಗೂ ಆಗಲ್ಲ. ಸೊ ಅದಕ್ಕೆ ಸಂಜೆ ಟೈಮ್ ಬಂದರೆ ಬೇಕಾದ್ರೆ ನೈಟ್ ಇದ್ಬಿಟ್ಟು ಮಾರ್ನಿಂಗ್ ಹೋಗಿರೋ ಅಂತ ಹೇಳಿದ್ದೆ. ಸೊ ಅದಕ್ಕೆ ಅವರು ಬರೋಷ್ಟೊತ್ತಿಗೆ ನಾಲ್ಕು ಗಂಟೆ ಮೇಲೇ ಆಗಿತ್ತು. ಅದಕ್ಕೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಏನೋ
ಇಟ್ಬಿಟ್ಟವಳೆಲ್ಲ.
ನೀವು ತಾನೇ ನಂಗೆ ಹೇಳಿದ್ದು ನೋಡ್ದು.
ಅವಳು ಎತ್ಕೊಂತಾನೆ ಇರ್ತಾಳೆ, ಏನು ಮಾಡೋದು?
ಎತ್ತಿ ಅಲ್ಲಿ ಮಾಡ್ಕೊಂತಾನೆ.
ನೀನು ಭದ್ರತೆ ಎತ್ತಿಕೊತ್ತಾನೆ ನೀನು ನಿನ್ನ ಬುಕ್ಗಳು ನೀನು
ಕೊಡ ಅವಳು ಅದೇ ಕೈಯಲ್ಲಿ ಇರ್ತಾಳೆ.
ಅದ ಇಕ್ಕಿನ ಈಗ ನಲ್ವತ್ತೈದು ರೂಪಾಯಿ ಇದೆ, ನಲ್ವತ್ತೈದು ರೂಪಾಯಿ ಇದೆ.
ಆಮೇಲೆ ಆ
ತೇಜು, ನನ್ಕ ಚಾಕ್ಲೇಟು
ಕೊಡ್ತೀಯ ಅದೇನಾ?
ಫಸ್ಟ್ ಇರು, ಇದು ಮೆತ್ತಗಾಗು.
ಅದೇನೇನು ಇಕ್ಕಿದ್ಯೋ ಫ್ರಿಜ್ ಒಳಗಡೆ.
ಸೊ ಅಪ್ಪ ಅಮ್ಮ ಊರಿಂದ ಬಂದರೆ ಅಂತೂ ತುಂಬ ತಿಂಡಿನೇ ತೊಗೊಂಡು ಬರ್ತಾರೆ ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ, ಬರೀ ಕೈಯಲ್ಲಿ ಬರೋದೇ ಇಲ್ಲ. ಆಮೇಲೆ ಅವಳಿಗೆ ಅಂತ ಚಾಕ್ಲೇಟ್ ಸಹ ತೊಗೊಂಡು ಬಂದಿದ್ದರು. ಅದು ಫಾರ್ಟಿ ಫೈವ್ ರುಪೀಸ್ ಅಂತ ಹೇಳಿದ್ರು. ಅದು ಸಾಕಾಗಿಲ್ಲ ಅಂದ್ಬಿಟ್ಟು ಆಮೇಲೆ ನಮ್ಮ ಅಪ್ಪನ ಕರ್ಕೊಂಡು ಹೋಗ್ಬಿಟ್ಟು ಬೇಕ್ರಿಗೆ ಮತ್ತೆ ಹೋಗ್ಬಿಟ್ಟು ಮತ್ತೆ ತಿಂಡಿ ಕೊಡಿಸ್ಕೊಂಬಂದಿದ್ದಾಳೆ. ನನ್ನ ಚಿಕ್ಕ ಬೇಬಿ ಎಲ್ಲ ಥರ ತಿಂಡಿನೂ ತಿಂತಾಳೆ. ಪಾಪ ನನ್ನ ಸ್ಪೆಷಲ್ ಬೇಬಿನೇ ಏನೂ ತಿನ್ನಲ್ಲ. ಫ್ರೂಟ್ಸ್ ಕೊಟ್ಟರೆ ಫ್ರೂಟ್ಸ್ ಎಲ್ಲ ಏನೂ ತಿನ್ನಲ್ಲ. ಇನ್ನು ಊಟದ ವಿಷಯಕ್ಕೆ ಬಂದರೆ ಅವಳಿಗೆ ಈ ರೈಸ್ ಐಟಮ್ಮು ತುಂಬ ಇಷ್ಟಪಡ್ತಾಳೆ. ಚಪಾತಿ ಅಂಥದ್ದೆಲ್ಲ ಇಷ್ಟಪಡಲ್ಲ ಅವಳು, ತಿನ್ನೋದು ಇಲ್ಲ. ಅದಕ್ಕೆ ನಮ್ಮ ಮನೇಲಿ ಚಪಾತಿ ಏನಾದರೂ ಮಾಡಿದ್ರೆ ನಾನು ನನ್ನ ಸ್ಪೆಷಲ್ ಬೇಬಿಗೆ ಅಂತ ಸ್ವಲ್ಪ ರೈಸ್ ಮಾಡಲೇಬೇಕು ನಾನು. ಅಂದರೆ ನನ್ನ ಸ್ಪೆಷಲ್ ಬೇಬಿಗೆ ಮಾತು ಬರಲ್ಲ, ಆಮೇಲೆ ಬಿಹೇವಿಯರಲ್ಲಿ ಸ್ವಲ್ಪ ಚಿಕ್ಕ ಮಕ್ಕಳ ಥರ ಆಡ್ತಾಳೆ, ಅಷ್ಟು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅವಳಿಗೆ.
ಸೊ ನನ್ನ ಸ್ಪೆಷಲ್ ಬೇಬಿನೂ ಸ್ಕೂಲ್ಗೆ ಹಾಕಿದ್ದೀವಿ. ಅವಳು ಅಷ್ಟೇ ಬೆಳಗ್ಗೆ ಏಳುವರೆಗೆ ಹೋದರೆ ಮತ್ತು ಸಂಜೆ ನಾಲ್ಕು ಗಂಟೆಗೆ ಬರ್ತಾಳೆ. ನಾನು ಚಿಕ್ಕ ಬೇಬಿನೂ ಅಷ್ಟೇ ಎಂಟೂವರೆಗೆ ಹೋದರೆ ಸಂಜೆ ನಾಲ್ಕು ಗಂಟೆ ನಾಲ್ಕೂವರೆಗೆ ಬರ್ತಾಳೆ. ಸೊ ಹುಡುಗರು ಸ್ಕೂಲಿಂದ ಬಂದಿದ್ದರು. ಆಮೇಲೆ ಅಪ್ಪ ಅಮ್ಮ ಬಂದರು. ನಾನು ಟೊಮೊಟೊ ರೈಸ್ ಮಾಡಿದ್ದೆ. ಆಮೇಲೆ ಸ್ವಲ್ಪ ಕೋಸಂಬರಿ ಎಲ್ಲ ನಾನು ಮಾಡಿದ್ದೆ. ಆಲೂಗಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡೆ, ಆದರೆ ಟೈಮ್ ಸಾಕಾಗಲಿಲ್ಲ ನನಗೆ. ಸೊ ಇವತ್ತು ಹನುಮಾನ್ ಜಯಂತಿ ಆಗಿರೋದ್ರಿಂದ ಟೆಂಪಲ್ಗೆ ಹೋಗೋಣ ಸಂಜೆ ಅಂದ್ಕೊಂಡಿದ್ದೆ. ನಮ್ಮೂರಲ್ಲೇ ಇದೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಆದರೆ ಬೇರೆ ಯಾರೋ ಗೆಸ್ಟ್ ಬಂದಿದ್ದರು ಸಂಜೆ, ಸೊ ಅದಕ್ಕಾಗಿ ನಾನು ಹೋಗ್ಲಿಕ್ಕಾಗಲಿಲ್ಲ. ಸೊ ನನ್ನ ಹಸ್ಬೆಂಡ್ ಹೋಗಿದ್ದರು. ಆಮೇಲೆ ಪ್ರಸಾದ ಮನೆಗೆ ಬಂತು. ನನಗಂತೂ ಖುಷಿ ಆಯಿತು, ಪ್ರಸಾದ ಬಂತಲ್ವಪ್ಪ ಆಂಜನೇಯ ಸ್ವಾಮಿದು ಅಂದ್ಬಿಟ್ಟು.
ಕಿಸ್ ಸ್ಮೈಲ್, ಹೈ ಸ್ಮೈಲ್ ಸ್ಮೈಲ್ ಮಾಡ.
ನೋಡ್ ನೋಡ್ಬಿಡ.
ಇವಳು ಯಾಕೆ ಹಂಗೆ ನಗ್ತಾ ಇದೆಯಾ ನೀನು?
ಯಾರು ಯಾರು
ನೀನು ಯಾಕೆ ಹಂಗೆ ನಗ್ತಾ ಇದೆಯಾ?
ನಗು ಬಂತು ನಗ್ದಿರ ಇರತ್ತ.
ಹಾಂ, ನಿಂಗೆ ನಗು ಬರ್ತದೆ ಸುಮ್ಮ ಸುಮ್ಮನೆ. Kiss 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 kiss.
ಅದಕ್ಕಿಂತ ಜಾಸ್ತಿ ಹೆಚ್ಚು ಅಜ್ಜನ
Good evening kiss.
ಇವ್ನಿಂಗ
ಎಲ್ಲಿ? ಓ ನೋಡ್ದ ಹೆಂಗೆ ನೋಡು ನೋಡಂದ್ರೆ ಹೆಂಗೆ ನೋಡ್ತಾನೆ, ಪೋಸ್ ಪೋಸ್ ಕೊಡ್ತಾನೆ.
ಅವಳ ಹೆಂಗಂತ ಹೇಳ್ತಾರಲ್ವ, ತೇಜು ತೇಜು ಬಿಡ್ತಲ್ಲ ನೀನೇ ನಗಿತೇ ಅಂತ ಅವಳು.
ಏ ಲೇಕು, ಕಾಫಿ ಬೇಕಾ? ಕಾಫಿ ಬೇಕಾ? ಹ್ಞೂ. ಏನಕ್ಕ? ಯಾಕೆ ನಿಂಗೆ ಬೇಕಾ ಗ್ಲಾಸು?
ನನ್ನ ಸ್ಪೆಷಲ್ ಬೇಬಿ ಅಂತೂ ಮಾತಾಡಲ್ಲ ಫ್ರೆಂಡ್ಸ್, ನನ್ನ ಚಿಕ್ಕ ಬೇಬಿ ಅಂತೂ ತುಂಬ ಮಾತಾಡ್ತಾಳೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ನನ್ನ ಸ್ಪೆಷಲ್ ಬೇಬಿ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ಹನುಮಾನ್ ಜಯಂತಿಯ ಶುಭಾಶಯಗಳು ಫ್ರೆಂಡ್ಸ್. Bye friends.